Belthangady ತಾಲೂಕಿನಲ್ಲಿ ಎಲ್ಲೇ ಬೆಂಕಿ ಬಿದ್ರು, ಅದು ಕೂಡ ಒಂದು ರೀತಿಯ ಜ್ವಾಲಾಮುಖಿ ತರ ಬೆಂಕಿ ಬಿದ್ರೆ ಖಂಡಿತವಾಗ್ಲೂ ನೀವು ಬೆಳ್ತಂಗಡಿಯ ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ಉಪಯೋಗ ಇಲ್ಲ. ಯಾಕೆಂತ ಹೇಳಿದ್ರೆ ನಿಮ್ಮಲ್ಲಿ ಚೆಂಬುಗಳಿದ್ರೆ, ಬಾಲ್ದಿಗಳಿದ್ರೆ, ಬೇರೆ ಬೇರೆ ಪೈಪ್ಗಳಿದ್ರೆ ಅದನ್ನ ಬಳಕೆ ಮಾಡಿ ನೀವು ಬೆಂಕಿ ನಂದಿಸುವಂತ ಕೆಲಸ ಮಾಡಬೇಕು. ಯಾಕೆಂತ ಹೇಳಿದ್ರೆ 101 ಕರೆಗೆ 101 ನಂಬರ್ಗೆ ನೀವು ಕರೆ ಮಾಡಿದ್ರೆ ಯಾವುದೇ ಪ್ರಯೋಜನ ಆಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೀಗ ತೋರಿಸ್ತೀವಿ ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ಎರಡು ವೆಹಿಕಲ್ ಇದೆ. ಎರಡು ಅಗ್ನಿಶಾಮಕ ದಳದ ಬೆಳ್ತಂಗಡಿ ತಾಲೂಕಿನ ಅಗ್ನಿಶಾಮಕ ದಳದ ಎರಡು ಅಗ್ನಿಶಾಮಕ ದಳದ ತುರ್ತು ಸೇವೆಗಳ ವಾಹನಗಳಿದೆ. ಆದ್ರೆ ಯಾವ ವಾಹನಗಳು ಕೂಡ ಪ್ರಯೋಜನಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ವಾಹನಗಳ RC, FC ಅಲ್ಲ, RC ಮುಗ್ದೋಗಿದೆ. ಕಳೆದ ವರ್ಷ ಕೇಂದ್ರ ಸರ್ಕಾರ ಒಂದು ಹೊಸ ಕಾನೂನನ್ನು ತಂದಿತ್ತು. ಯಾವುದೇ ಸರ್ಕಾರಿ ವೆಹಿಕಲ್ಗಳು 15 ವರ್ಷ ಕಳೆದ್ರೆ ಆ ಗಾಡಿಗಳನ್ನ ಉಪಯೋಗ ಮಾಡ್ಲಿಕ್ಕಿಲ್ಲ ಅನ್ನುವಂತಹ ಒಂದು ಕಾನೂನನ್ನು ತಂದಿತ್ತು. ಆ ಕಾನೂನು ಈಗ ಅಪ್ಲೈ ಆಗ್ತಾ ಇದೆ. ಆದ್ರೆ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಊರಿನ ಜನರಿಗೆ ಸಮಸ್ಯೆ ಆಗ್ತಾ ಇದೆ, ಬೆಳ್ತಂಗಡಿ ತಾಲೂಕಿನ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಎಲ್ಲಾದ್ರೂ ಬೆಂಕಿ ಹಿಡಿದ್ರೆ, ಇತ್ತೀಚೆಗೆ ನಮ್ಮ ಉಜಿರೆಯಲ್ಲೂ ಕೂಡ ಒಂದು ಸಂದರ್ಭದಲ್ಲಿ ಬೆಂಕಿ ಹಿಡಿದಂತ ಸಂದರ್ಭದಲ್ಲಿ, ಬೆಂಕಿ ಬಂದಂತ ಸಂದರ್ಭದಲ್ಲಿ ಈ ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲ, ವಾಹನ ಚಾಲ್ತಿಯಲ್ಲಿಲ್ಲ, ವಾಹನವನ್ನ ತಂದುಕೊಳ್ಳೋಕ್ಕಾಗಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಅವರು ಇಲ್ಲಿನ ವಾಹನವನ್ನ ಬಳಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, RC ಇಲ್ಲದ ಕಾರಣ ಇದೊಂದು ಗುಜರಿಗೆ ಇಟ್ಟಂತ ವಾಹನಗಳಾಗಿದೆ. ಗುಜರಿಗೆ ನೇರವಾಗಿ ಇದನ್ನ ಗುಜರಿಗೆ ಕಳಿಸ್ಬೇಕು ಬಿಟ್ರೆ ಇದನ್ನ ಬಳಕೆ ಮಾಡೋದಾಗ್ಲಿ ಅಥವಾ ಇದನ್ನ ಓಡಿಸೋದಾಗ್ಲಿ ಖಂಡಿತವಾಗ್ಲೂ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಇಲ್ಲಿನ ಅಧಿಕಾರಿಗಳ ಮಾತಾಗಿದೆ. ಈ ವಾಹನಕ್ಕೆ ಸರಿಸುಮಾರು 15 ವರ್ಷ ಆಗಿದೆ. 15 ವರ್ಷದ ನಂತರ ಈ ವಾಹನವನ್ನ ಬಳಕೆ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಹೊಸ ಕಾನೂನಾಗಿದೆ. ಇದೇ ಕಾರಣಕ್ಕೋಸ್ಕರ ಈ ವಾಹನವನ್ನ ಈಗ ಬೆಳ್ತಂಗಡಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಇಲ್ಲಿನ ಮುಖ್ಯಸ್ಥರಾಗಿರ್ಬೋದು ಇದನ್ನ ಬಳಕೆ ಮಾಡ್ತಾ ಇಲ್ಲ. ಹೊಸ ವಾಹನ ಆದ್ರೆ ಇದನ್ನ ಯಾಕೆ ಬಳಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇದರ RC ರದ್ದಾಗಿದೆ. ಅದರ ಜೊತೆಗೆ ನೀವು ಅದನ್ನ ಬೇಕಾದ್ರೆ ವಾಹನ್ ಎನ್ನುವಂತಹ ಒಂದು ವೆಬ್ಸೈಟ್ ಏನಿದೆ, ಆ ವಾಹನ್ ಎನ್ನುವಂತಹ ವೆಬ್ಸೈಟ್ ನಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ವಾಹನವನ್ನ ಖಂಡಿತವಾಗ್ಲೂ ಬಳಕೆ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಆ ವೆಬ್ಸೈಟ್ ನಲ್ಲಿ ತೋರಿಸಲಾಗುತ್ತೆ. ಸೊ ಹಾಗಾಗಿ ಇದೇ ಕಾರಣಕ್ಕೋಸ್ಕರ, ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ ಹೊರಗಡೆ ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆಗಳಾದ್ರೆ, ಯಾಕೆಂತ ಹೇಳಿದ್ರೆ ಈ ವಾಹನ ಈಗ ಗುಜರಿಗೆ ಹಾಕ್ಬೇಕು ಬಿಟ್ರೆ ಬೇರೆ ಯಾವುದೇ ಇಲ್ಲ. ಅದ್ರ ಜೊತೆಗೆ ಇದು ಕೂಡ 35 ವರ್ಷ ಗಳಿಂದ ಈ ವಾಹನವನ್ನ ಈ ಬೆಳ್ತಂಗಡಿಯ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಇದನ್ನ ಬಳಕೆ ಮಾಡ್ತಾ ಇದ್ರು. ಈ ವಾಹನವನ್ನ ಕೂಡ ಬಳಕೆ ಮಾಡ್ತಾ ಇಲ್ಲ ಈಗ. ಆದ್ರೆ ಈಗ ಎಲ್ಲಾದ್ರೂ ಬೆಂಕಿ ಬಿದ್ರೆ ಏನ್ ಮಾಡಬೇಕು, ಬೆಳ್ತಂಗಡಿ ತಾಲೂಕಿನ ಜನರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಎಲ್ಲಾದ್ರೂ ಇವ್ರಿಗೆ ಕರೆ ಮಾಡಿದ್ರೆ ನಮ್ಮಲ್ಲಿ ದೊಡ್ಡ ಮಟ್ಟದ ಬೆಂಕಿ ಬಿದ್ದಿದೆ, ಎಲ್ಲಾದ್ರೂ ಕಾಡ್ಗಿಚ್ಚು ಹರಡಿದೆ ಅಂತ ಇವ್ರಿಗೆ ಕರೆ ಮಾಡಿದ್ರೆ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪಕ್ಕದ ಮೂಡಬಿದ್ರೆ ಭಾಗದಲ್ಲೆಲ್ಲಾದ್ರೂ ಮೂಡಬಿದ್ರೆಗೆ ಹತ್ರ ಇರುವಂತಹ ಭಾಗಗಳೆಲ್ಲಾದ್ರೂ ಬೆಂಕಿ ಬಿದ್ದಿದ್ರೆ ಖಂಡಿತವಾಗ್ಲೂ ಅವ್ರು ಮೂಡಬಿದ್ರೆ ಕರೆ ಮಾಡ್ತಾರೆ. ಇಲ್ಲಿ ಉಜಿರೆ ಭಾಗದಲ್ಲಾದ್ರೆ ಪುತ್ತೂರಿಗೆ ಕರೆ ಮಾಡ್ತಾರೆ. ಇದೇ ರೀತಿಯಾಗಿ ಪಕ್ಕ ಪಕ್ಕದ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಇರುವಂತದ್ದು, ಮೂಡಬಿದ್ರೆ ಆಗಿರ್ಬೋದು, ಬಂಟ್ವಾಳ ಆಗಿರ್ಬೋದು, ಅದರ ಜೊತೆಗೆ ಪುತ್ತೂರು ಆಗಿರ್ಬೋದು, ಈ ಭಾಗಗಳಿಂದ ವಾಹನವನ್ನ ಕರೆಸುವಂತ ಕೆಲಸ ಆಗ್ತಾ ಇದೆ. ಆದ್ರೆ ಇಲ್ಲಿ ದೊಡ್ಡ ಮಟ್ಟದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಎಲ್ಲಾದ್ರೂ ಪುತ್ತೂರಿನ ಸ್ವಲ್ಪ ಹತ್ರ ಬಿದ್ರೆ ಸಮಸ್ಯೆ ಇಲ್ಲ, ಅಲ್ಲಿಂದ ಪುತ್ತೂರಿಂದ ವಾಹನಗಳು ಬರ್ಬೋದು. ಆದ್ರೆ ಈ ಬದಿ ನಮ್ಮ ಧರ್ಮಸ್ಥಳದ ಆ ಕಡೆ ಅರಸಿನಮಕ್ಕಿ ಆಗಿರ್ಬೋದು, ಬೇರೆ ಬೇರೆ ಹಳ್ಳಿ ಪ್ರದೇಶ ಆಗಿರ್ಬೋದು, ಗ್ರಾಮೀಣ ಪ್ರದೇಶಗಳಾಗಿರ್ಬೋದು, ಆ ಪ್ರದೇಶಗಳಿಗೆ ಎಲ್ಲಾದ್ರೂ ಬೆಂಕಿ ಬಿದ್ರೆ ಅವರು ಸುಟ್ಟು ಕರಕಲಾಗ್ಬೇಕು ಬಿಟ್ರೆ, ಅಥವಾ ಅವರ ವಸ್ತುಗಳು ಸುಟ್ಟು ಕರಕಲಾಗ್ಬಿಟ್ರೆ ಬಿಡ್ಬೇಕು ಅಷ್ಟೇ ಅಲ್ಲದೆ, ಅಥವಾ ಅವರ ಕಾಡುಗಳು ಕಾಡ್ಗಿಚ್ಚಿಗೆ ಆಹುತಿ ಆಗ್ಬೇಕು ಬಿಟ್ರೆ ಬೇರೆ ಯಾವುದೇ ಪ್ರಯೋಜನ ಇಲ್ಲ. ಇಲ್ಲಾಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಅವರು ಮನೆಯಲ್ಲಿರುವಂತಹ ಬಾವಿಯಿಂದ ನೀರು ಸೇದಿ ಅಥವಾ ಅವರ ಪಂಪ್ ಇರುವ ಕೆರೆ ಆಗಿರ್ಬೋದು, ಬೇರೆ ಬೇರೆ ಪಂಪಿನಿಂದ ಆಗಿರ್ಬೋದು ನೀರನ್ನು ಹಾಕ್ಬೇಕು ಬಿಟ್ರೆ ಬೇರೆ ಯಾವುದೇ ಕೆಲಸಗಳಿಗೆ ಖಂಡಿತವಾಗ್ಲೂ ಇಲ್ಲಿನ agnishamaka ದಳದ ವಾಹನಗಳು ಉಪಯೋಗ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಆದ್ರೆ ಎರಡು ವಾಹನ ಮಾತ್ರ ಸದ್ಯಕ್ಕಿದೆ, ಎರಡು ಬುಲೆಟ್ ವಾಹನಗಳಿದೆ. ಈ ವಾಹನದಿಂದ ಮಾತ್ರ ಸಣ್ಣ ಪುಟ್ಟ ಎಲ್ಲಾದ್ರೂ ಮನೆಯಲ್ಲ ಏನಾದ್ರು ಬೆಂಕಿ ಬಿದ್ರೆ, ಸಣ್ಣ ಸಣ್ಣ ಪುಟ್ಟಕ್ಕೆ ಬೆಂಕಿ ಏನಾದ್ರು ಬಿದ್ರೆ ಮಾತ್ರ ಇದನ್ನು ಬಳಕೆ ಮಾಡಲಾಗುತ್ತೆ ಅನ್ನುವಂಥದ್ದು ಇಲ್ಲಿನ ಅಧಿಕಾರಿ ಹೇಳ್ತಾ ಇರುವಂತಹ ಮಾಹಿತಿಯಾಗಿದೆ. ಹಾಗಾದ್ರೆ ಇಂತಹ ಒಂದು ಸಮಸ್ಯೆಗೆ ಕಾರಣ ಯಾರು, ಹೊಣೆ ಯಾರು ಅಂತ ನೋಡಿದ್ರೆ ಇಲ್ಲಿನ ಅಧಿಕಾರಿಗಳ ಖಂಡಿತವಾಗ್ಲೂ ಅಲ್ಲ. 2 ವರ್ಷದ ಹಿಂದೆನೆ ಯಾವಾಗ RC expire ಆಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದು, ಆ ಸಂದರ್ಭದಲ್ಲಿ ಅವರು 2 ವರ್ಷಕ್ಕಿಂತ ಮುಂಚೆನೆ ಇಲ್ಲಿನ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ರವಾನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಮೂಲಕ ಆಗ ಈ agnishamaka ದಳದ ಮುಖ್ಯಸ್ಥರಾಗಿರುವಂತಹ ಕಮಲ್ ಪಂತ್ ಅವರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಏನು 15 ವರ್ಷಗಳ ಕಾನೂನೇನಿದೆ ಅದನ್ನು ಹಿಂಪಡೆಯುವ ಮನವಿಯನ್ನ ಮಾಡಿದ್ರು. ಆದ್ರೂ ಕೂಡ ಯಾವುದೇ ಸರ್ಕಾರ ಯಾವುದೇ ಒಂದು ಸ್ಪಂದನೆಯನ್ನ ಕೇಂದ್ರ ಸರ್ಕಾರ ನೀಡಿಲ್ಲ ಅನ್ನುವಂಥದ್ದು ಒಂದನೇ ವಿಚಾರ. ಆದ್ರೆ ಇವ್ರು ಏನ್ ಮಾಡ್ಬೋದಿತ್ತು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಬೋದಿತ್ತು, ಬೇರೆ ವಾಹನಗಳನ್ನ ತರಿಸುವಂತ ಕೆಲಸವನ್ನ ಮಾಡ್ಬೇಕಿತ್ತು. ಅದಕ್ಕೂ ಕೂಡ ಪ್ರೊಸೆಸ್ ಇದೆ ಅನ್ನುವಂಥದ್ದು ಇಲ್ಲಿನ ಅಧಿಕಾರಿಗಳ ಮಾತಾದ್ರೂ ಕೂಡ. ಆದ್ರೆ ಈ ಊರಿನ ಜನರು ಏನ್ ಮಾಡ್ಬೇಕು? ಎಲ್ಲಾದ್ರೂ ಈ ರೀತಿಯಾದಂತಹ ದೊಡ್ಡ ಮಟ್ಟದ ಅಗ್ನಿ ಅವಘಡ ಸಂಭವಿಸಿದ್ರೆ ಊರಿನ ಜನರು ಏನ್ ಮಾಡ್ಬೇಕು ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಆದಷ್ಟು ಬೇಗ ವಾಹನಗಳನ್ನ, ಇನ್ನೊಂದು ವಿಚಾರ ಇಲ್ಲಿ ನಾವು ಗಮನಿಸಬಹುದು, ಎರಡು ವಾಹನಗಳೆಲ್ಲಾದ್ರೂ ಎರಡು ವಾಹನಗಳಿದ್ರೆ, ಅಂದ್ರೆ ಈಗ ಪುತ್ತೂರಿನಲ್ಲಿ ಎರಡು ವಾಹನಗಳಿದ್ರೆ ಆ ವಾಹನ ಒಂದು ವಾಹನವನ್ನಾದ್ರೂ ಇಲ್ಲಿ ಒಂದು ಸ್ಟ್ಯಾಂಡ್ ಬೈ ರೀತಿಯಲ್ಲಿ ಇಡುವಂತಹ ಕೆಲಸವನ್ನಾದ್ರೂ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿನ ಅಧಿಕಾರಿಗಳು ಯಾರು ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳಾಗಿರ್ತಾರೆ, ಅವರು ಜಿಲ್ಲಾ ಮಟ್ಟದ ಅಧಿಕಾರಿಗಳೇ ಇದಕ್ಕೊಂದು ಸರಿಯಾದ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ಈಗ ಬಿಸಿಲಿನ ಕಾಲ ಮಾರ್ಚ್ ಬಂದ್ರೆ ಮತ್ತೆ ಏಪ್ರಿಲ್ ಮೇ ಈ ಮೂರು ತಿಂಗಳ ಕಾಲ ಭಾರಿ ಜೋರಾಗಿ ಬಿಸಿಲು ಹೊಡಿತಾ ಇದೆ. ಈ ಬಿಸಿಲು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಒಂದು ಕಿಡಿ ಸಿಕ್ಕರೆ ಸಾಕು ಬೆಂಕಿಯ ಇಡೀ ಜ್ವಾಲಾಮುಖಿಯ ರೀತಿಯಲ್ಲಿ ಈ ಬೆಂಕಿ ಹರಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಚ್ಚೆತ್ಕೊಳ್ಬೇಕು. ಈ ಬಾರಿ ಅಂತೂ ಬಿಸಿಲು ಕೂಡ ಜೋರಾಗಿದೆ. 2 ವರ್ಷಗಳ ಹಿಂದೆ ಕೂಡ ಇದೇ ರೀತಿಯಾದ ಬಿಸಿಲು ಇತ್ತು, ಇದೇ ರೀತಿಯಾದಂತಹ ಅಗ್ನಿ ಅವಘಡಗಳು ಕೂಡ ಈ belthangady ತಾಲೂಕಿನಲ್ಲಿ ಸಂಭವಿಸಿತ್ತು. ಮತ್ತೆ ನಾವು ಗಮನಿಸಬೇಕು, ಈ belthangady ತಾಲೂಕು ಅಂತ ಹೇಳಿದ್ರೆ ಪಶ್ಚಿಮ ಘಟ್ಟದ ಕೆಳಗಿರುವಂತಹ ಪ್ರದೇಶ, ಜಾಸ್ತಿ ಹುಲ್ಲುಗಾವಲಿರುವಂತಹ ಪ್ರದೇಶ. ಹಾಗಾಗಿ ಇಲ್ಲಿನ agnishamaka ದಳ ಸಿಬ್ಬಂದಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಎಷ್ಟರ ಮಟ್ಟಿಗೆ ಎಚ್ಚೆತ್ತಿರ್ಬೇಕು ಅಂತ ಹೇಳಿದ್ರೆ ಒಂದ್ ಟಕ್ಕಂತ ಕರೆ ಬಂದ್ರೆ ತಕ್ಷಣ ಆ ಸ್ಥಳಕ್ಕೆ ಹೋಗಿ ಆ ಬೆಂಕಿಯನ್ನ ನಂದಿಸುವಂತ ಆಗ್ಬೇಕು. ಆದ್ರೆ ಬೆಂಕಿ ನಂದಿಸ್ಲಿಕ್ಕೆ ಇವರ ಬೇಕಾದಂತ ಉಪಕರಣಗಳೇ ಇಲ್ಲ ಅನ್ನುವಂಥದ್ದು ಈಗಿನ ನೋವಾಗಿದೆ. ಅದರ ಜೊತೆಗೆ ಪ್ರಮುಖವಾಗಿ ನಾವು ಗಮನಿಸಬೇಕು, ಇಲ್ಲಿನ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಇವರಿಗೆ ಉಪಕರಣಗಳೇ ಇಲ್ಲದಂತ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ಬೇಕು ಅನ್ನುವಂಥದ್ದು ಪ್ರಶ್ನೆ. ಈಗ ಎಲ್ಲರೂ ಕೂಡ ಸುಮ್ಮನೆ ಕೂತ್ಕೊಂಡು ಇಲ್ಲಿ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಕಿ ಎಲ್ಲಾದ್ರೂ ಬಂದ್ರೆ ಅಥವಾ ಬೆಂಕಿ ಯಾವುದೇ ಊರಿಗೆ ಬಂದ್ರೆ ಅಲ್ಲಿನ ಭಾಗದ ಬೇರೆ ಬೇರೆ ತಾಲೂಕಿನ ಅಗ್ನಿಶಾಮಕದ ವಾಹನಗಳನ್ನ ಅಲ್ಲಿಗೆ ಕರೆತರುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಬಿಟ್ರೆ ಯಾವುದೇ ಕೆಲಸಗಳು ಇಲ್ಲಿನ ವಾಹನಗಳಾಗಿರ್ಲಿ ಸಿಬ್ಬಂದಿಗಳಿಂದ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ.
Belthangady ತಾಲೂಕಿನ ಅಗ್ನಿಶಾಮಕದ ದಳದ ಸಿಬ್ಬಂದಿಗಳನ್ನ ಖಂಡಿತವಾಗ್ಲೂ ಇದರಲ್ಲಿ ದೂರ್ಲಿಕ್ಕೇನೆ ಇಲ್ಲ. ಯಾಕೆಂತ ಹೇಳಿದ್ರೆ ಅವರ ಪ್ರಯತ್ನವನ್ನು ಅವ್ರು ಮಾಡ್ತಾನೆ ಇದ್ದಾರೆ. ನಿರಂತರವಾಗಿ ಯಾವ್ದೆಲ್ಲ ಕರೆಗಳು ಬರುತ್ತೆ ಆ ಕರೆಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡ್ತಾ ಇದ್ದಾರೆ. ಇದೇ ತಿಂಗಳ 2ನೇ ತಾರೀಕುವರೆಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುವಂತ ಕೆಲಸವನ್ನು ಇವರು ಮಾಡಿದ್ದಾರೆ. ಆದ್ರೆ ತದನಂತರ ಬಂದ ಕರೆಗಳಿಗೆ ಕೂಡ ಬೇರೆ ಬೇರೆ ತಾಲೂಕಿನಿಂದ ಅಗ್ನಿಶಾಮಕ ದಳದ ವಾಹನವನ್ನ ವ್ಯವಸ್ಥೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಹೊಣೆಗಾರಿಕೆ ಯಾರನ್ನ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಆಗಿರ್ಬೋದು, ಇಲಾಖೆ ಆಗಿರ್ಬೋದು. ಯಾಕಂದ್ರೆ ಆದಷ್ಟು ಬೇಗ ಇಲ್ಲಿಗೊಂದು ವಾಹನ ಬರಬೇಕು. ಅಟ್ಲೀಸ್ಟ್ ಎರಡಿಲ್ಲದಿದ್ರು ಕೂಡ ಒಂದು ವಾಹನವನ್ನಾದ್ರೂ ಸದ್ಯಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ತಕ್ಷಣ ಎಲ್ಲಾದ್ರೂ ಬೆಂಕಿ ಬಿದ್ರೆ ಅದು ಯಾವ ರೀತಿ ನಂದಿಸ್ಬೇಕು ಅನ್ನುವಂಥದ್ದು ಜನರಿಗೆ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ಅದನ್ನ ಆ ಬೆಂಕಿಯನ್ನ ನಂದಿಸ್ಲಿಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ವಾಹನವನ್ನಾದ್ರೂ ಕೊಟ್ಟು ಇವರಿಗೆ ಒಂದು ಸದ್ಯದ ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಬಿಸಿಲು ದಿನ ದಿನ ಕಳೆದ್ರೆ ಬಿಸಿಲು ಜೋರಾಗ್ತಾ ಇದೆ. ಈಗ ಸದ್ಯ ಮಾರ್ಚ್ನಲ್ಲಿದ್ದಾವೆ, ಈಗಲೇ ಸುಡು ಬಿಸಿಲಿದೆ, ಮುಂದಿನ ತಿಂಗಳು ಇನ್ನಷ್ಟು ಸುಡು ಬಿಸಿಲಾಗ್ತದೆ. ಹಾಗಾಗಿ ಈ ಬಿಸಿಲಿನಲ್ಲಿ ಬೆಂಕಿ ಹತ್ತೋದು ಅಥವಾ ಬೆಂಕಿ ಹಿಡಿಯೋದಕ್ಕೆ ಸಾಮಾನ್ಯವಾಗಿದೆ. ಅದರ ಜೊತೆಗೆ ಜನಗಳಿಗೂ ಕೂಡ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಜನಗಳು ಭಾರಿ ಎಚ್ಚರಿಕೆಯಿಂದ ಇರಿ. ಸಾಮಾನ್ಯವಾಗಿ ಈ ತೋಟಗಳಲ್ಲಿ ಅಥವಾ ಈ ರಬ್ಬರ್ ತೋಟಗಳಲ್ಲಿ ಹೇಗೆ ಬೆಂಕಿ ಹಿಡಿಯುತ್ತೆ ಅಂತ ಹೇಳಿದ್ರೆ, ಎಲ್ಲಾದ್ರೂ ಕರೆಂಟ್ ಲೈನ್ ಇದ್ರೆ ಆ ಲೈನ್ ನ ಕೆಳಗಡೆ ಎಲ್ಲ ಬೆಂಕಿ ಹಿಡಿಯೋದು ಜಾಸ್ತಿ. ಹಾಗಾಗಿ ಬೆಂಕಿ ಹಿಡಿಲಿಕ್ಕೆ ಅದಕ್ಕೆ ಸಾಮಾನ್ಯವಾಗಿ ಹಾಗೆ ಕೆಳಗಿರುವಂತಹ ಗಿಡಗಳಾಗಿರ್ಬೋದು, ಬೇರೆ ಬೇರೆ ಹುಲ್ಲುಗಳಾಗಿರ್ಬೋದು, ಅದು ಕಾರಣ ಆಗಿರುತ್ತೆ. ಅಂತಹಗಳನ್ನೆಲ್ಲ ಕೂಡ ನೀವು ಸ್ವಚ್ಛವನ್ನ ಮಾಡಿರಿ. ಅದರ ಜೊತೆಗೆ ಬೆಂಕಿ ಎಲ್ಲೆಲ್ಲ ಹಿಡಿಯುವಂತ ಸಾಧ್ಯತೆ ಇದೆ, ಅವುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಅದರ ಜೊತೆಗೆ ನಾವೇನು ಪ್ರಿಕಾಷನ್ಗಳನ್ನ ಸಾಮಾನ್ಯ ಜನರು ಕೈಗೊಳ್ಳಬೇಕು ಅದನ್ನೆಲ್ಲವನ್ನ ನೀವು ಕೈಗೊಳ್ಳುವಂತ ಕೆಲಸ ಮಾಡಿ. ಅದರ ಜೊತೆಗೆ ಇವರು ಕೂಡ ಇದ್ದಾರೆ, ಅಧಿಕಾರಿಗಳು ಕೂಡ ಇದ್ದಾರೆ, ಇಲ್ಲಿನ ಸಿಬ್ಬಂದಿಗಳು ಕೂಡ ಇದ್ದಾರೆ. ಅವ್ರಿಗೆ ಕರೆಯನ್ನ ಮಾಡಿದ್ರೆ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ಆದ್ರೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಎಚ್ಚೆತ್ಕೊಳ್ಬೇಕು. ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡುವಂತ ಕೆಲಸಗಳಿಗೆ ಕೈ ಹಾಕುವಂತ ಕೆಲಸವನ್ನು ಸರ್ಕಾರ ಮಾಡಬಾರ್ದು. ಆದಷ್ಟು ಬೇಗ ಇಲ್ಲಿ ಬೇಕಾದಂತ ವ್ಯವಸ್ಥೆಯನ್ನು ಮಾಡ್ಬೋದು. ಅಟ್ಲೀಸ್ಟ್ ಸ್ವಲ್ಪ ದಿನಕ್ಕಾದ್ರೂ ಬೇರೆ ಕಡೆಗಳಿಂದಾದ್ರೂ ವಾಹನಗಳನ್ನು ವ್ಯವಸ್ಥೆ ಮಾಡುವಂತ ಕೆಲಸವನ್ನ ಸರ್ಕಾರ, ಜನಪ್ರತಿನಿಧಿಗಳಾಗಿರುವಂತಹ ಇಲ್ಲಿನ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಆಗಿರ್ಬೋದು, ಅಥವಾ ಈಗಿನ ಇಲ್ಲಿನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಕ್ಷಿತ್ ಶಿವರಾಮ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದ್ಸಲ ಇಲ್ಲಿ ಭೇಟಿ ಕೊಟ್ಟು ಏನ್ ಸಮಸ್ಯೆ ಇದೆ, ಇಂಥ ಒಳ್ಳೊಳ್ಳೆ ಅಧಿಕಾರಿಗಳು ಸಿಬ್ಬಂದಿಗಳಿದ್ದಾರೆ, ಅವ್ರ ಜೊತೆಗೆ ಮಾತುಕತೆಯನ್ನ ಮಾಡಿ ಏನ್ ವ್ಯವಸ್ಥೆ ಬೇಕು ಅನ್ನುವಂಥದ್ದನ್ನ ಮಾಡುವಂತ ಕೆಲಸವನ್ನ ಮಾಡಬೇಕಾಗುತ್ತೆ. ಕ್ಯಾಮರಾಮ್ಯಾನ್ ಚೇತನ್ ಜೊತೆಗೆ ಕಿರಣ್, Belthangady.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer.
The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of 1,000 miles starts with a single bus ride to college. Explore and experience the exceptional quality of education at Mangala Group of Educational Institutions.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.